ದೆಹಲಿಯಲ್ಲಿ ಬಾಂಬ್ ಸ್ಫೋಟ ವಿಚಾರ ಬೀದರ್ನಲ್ಲಿ ಸ್ಪೀಕರ್ ಯೂ.ಟಿ ಖಾದರ್ ಹೇಳಿಕೆ. ಇಂಥವ್ರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಇಂಥವ್ರಿಗೆ ಯಾರು ಬೆಂಬಲ ನೀಡ್ತಾರೆ ಅವರ ಮೇಲೂ ಕೂಡ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇಂಥ ಕೃತ್ಯಗಳನ್ನ ಯಾರಿಂದಲೂ ಸಹಿಸಲು ಸಾಧ್ಯವಿಲ್ಲ. ವೈದ್ಯರಿರಲಿ ಯಾರೇ ಆಗಿರಲಿ, ಅವರು ದೇಶದ್ರೋಹಿಗಳು. ದೇಶದ್ರೋಹಿಗಳಿಗೆ ಯಾವುದೇ ರೀತಿಯ ಧರ್ಮ ಜಾತಿ ಇರಲ್ಲ. ಕಲ್ತವರಿಂದಲೇ ಸಮಸ್ಯೆ ಆಗುವ ಪರಿಸ್ಥಿತಿ ಇಂದು ನಿರ್ಮಾಣವಾಗಿದೆ. ಇದನ್ನ ಬುಡ ಸಮೇತ ಕಿತ್ತಾಡುವ ಕೆಲಸ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಬ್ಬರು ಮಾಡಬೇಕು. ಜೊತೆಗೆ ಇಬ್ಬರು ಸೇರಿ ಒಗ್ಗಟ್ಟಿನಿಂದ ನಿಭಾಯಿಸಲು ಜನಸಾಮಾನ್ಯರು ಕೂಡ ಸಹಕಾರ ಅವರಿಗೆ ನೀಡಬೇಕು. ಯಾರೇ ಬಂದರೂ ಕೂಡ ಅವರಿಗೆ ಮನೆ ನೀಡಲು ಹತ್ತು ಸಾರಿ ಯೋಚನೆ ಮಾಡಬೇಕು. ಅವನು ಯಾರು ಹಣ ಜಾಸ್ತಿ ನೀಡುತ್ತಾನೆ ಅಂತ ಮನೆ ನೀಡೋದಲ್ಲ, ಅಂತವರ ಹಿನ್ನೆಲೆಯ ಸಂಪೂರ್ಣ ಮಾಹಿತಿ ಪಡೆದು ಮನೆ ನೀಡಬೇಕೆಂದು ಯು ಟಿ ಖಾದರ್ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಇಂದು ಕೂಡ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುವ ಅನಿವಾರ್ಯ ಇದೆ ಎಂದು ಬೀದರ್ನಲ್ಲಿ ವಿಧಾನಸಭೆಯ ಸ್ಪೀಕರ್ ಯು ಟಿ ಖಾದರ್ ಹೇಳಿಕೆಯೊಂದನ್ನು ನೀಡಿದ್ದಾರೆ.
ಇಂಥವರನ್ನು ಪತ್ತೆ ಕಠಿಣವಾದ ಕ್ರಮ, ಇಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅಷ್ಟು ಮಾತ್ರ ಅಲ್ಲ, ಇವರಿಗೆ ಯಾರೆಲ್ಲ ಬೆಂಬಲ ಕೊಡ್ತಾರೆ, ಏನೆಲ್ಲ ಇದ್ದಾರ, ಇವರನ್ನು ಕಠಿಣವಾದ ಕ್ರಮ ಕೂಡ ತೆಕ್ಕೊಳ್ಬೇಕು. ಇದನ್ನು ಯಾರಿಂದಲೂ ಕೂಡ ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅವರೆಲ್ಲರೂ ಕೂಡ ದೇಶದ್ರೋಹಿಗಳು. ಅವರಿಗೆಲ್ಲರೂ ಕೂಡ ದೇಶದ್ರೋಹಿಗಳು. ಅವ್ರಿಗೆ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಕ್ಷ, ಯಾವುದೇ ವರ್ಗ ಯಾವುದೂ ಕೂಡ ಇಲ್ಲ.
ವೈದ್ಯರಾಗಿರೋದು ಅನ್ನೋದು ಒಂದು ಆಘಾತಕಾರಿ ವಿಷಯ ಸರ್.
ಅವರು ಈಗ ಈ ಕಲ್ತವರಿನ ಸಮಸ್ಯೆ ಜಾಸ್ತಿ ಆಗುವ ಪರಿಸ್ಥಿತಿ ಆಗಿದೆ. ಆದ ಕಾರಣ ಇಂಥ ಈ ಎಲ್ಲ ವಿಚಾರಗಳಲ್ಲಿ ಅವರು ವೈದ್ಯರಿರಲಿ ಯಾರೇ ಇರಲಿ, ಅದಕ್ಕೆ ಇದನ್ನು ಬುಡ ಸಮೇತ ಕಿತ್ತು ಬಿಸಾಡುವ ಕೆಲಸವನ್ನು ಅದೇ ಕೇಂದ್ರ ಸರ್ಕಾರ ಇರಲಿ, ಸಂಬಂಧ ರಾಜ್ಯ ಸರ್ಕಾರ ಇರಲಿ, ಎಲ್ಲವೂ ಜೊತೆ ಸೇರಿ ಒಗ್ಗಟ್ಟಿನಿಂದ ಇದನ್ನು ನಿಭಾಯಿಸಬೇಕು. ಮತ್ತು ಜನಸಾಮಾನ್ಯರು ಕೂಡ ಸಂಪೂರ್ಣವಾದ ಸ ಅದಕ್ಕೆ ಈ ರೀತಿಯ ಸಹಕಾರ ಇತ್ತು ಕೊಡುವಂಥ ವ್ಯವಸ್ಥೆ ಆಗಬೇಕು ಪ್ರತಿಯೊಬ್ಬರು ಕೂಡ. ಯಾಕೆಂದರೆ ಯಾರೇ ಬಂದು ಬಾಡಿಗೆ ಮನೆ ಕೊಡೋ ಮುಂಚೆ ಅವನು ಅಪರಿಚನ ಸಂದರ್ಭದಲ್ಲಿ ಅವನು ಯಾರು, ಯಾವ ಬರೀ ಅವನು ದುಡ್ಡು ಜಾಸ್ತಿ ಕೊಡ್ತಾನಂತೇಳಿ ನಾವು ಬಾಡಿಗೆ ಮನೆ ಕೊಡೋದಲ್ಲ, ಅವನ ಬ್ಯಾಕ್ಗ್ರೌಂಡ್ ಏನು ಯಾವುದು ಅಂತ ಹೇಳಿಕೊಂಡು ಅವರ ಆಧಾರ್ ತಗೊಂಡು ಪೊಲೀಸ್ ಕಂಪ್ಲೇ ಪೊಲೀಸಲ್ಲಿ ಅವರ ಇನ್ಫಾರ್ಮೇಷನ್ ಇಟ್ಟುಕೊಂಡು ಸಿಸ್ಟಮ್ಯಾಟಿಕ್ಕಾಗಿ ನಾವು ಕೂಡ ಜನಸಾಮಾನ್ಯರು ಕೂಡ ಸಹಕರಿಸಿ ಕೊಡಬೇಕು ಅಂತ ಇಂಥ ಹಲವಾರು ಯೋ ಕಟ್ಟುನಿಟ್ಟಿನ ಕ್ರಮವನ್ನು ಇವತ್ತು ನಾವು ತೆಕ್ಕೊಳ್ಳುವ ಅಗತ್ಯ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾವು ವಿಧಾನಸೌಧಕ್ಕೆ ಹಿಂದಿನಿಂದಲೂ ಕೂಡ ಹೆಚ್ಚಿನ ಭದ್ರತೆ ಮತ್ತು ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಕ್ರಮ ಕೈಗೊಂಡಿದ್ದೇವೆ. ಇನ್ನೂ ಕೂಡ ಅದೇ ರೀತಿ ನಾವು ತಗೊಂಡು ಹೋಗ್ತೇವೆ.